ನಮಸ್ಕಾರ ಫ್ರೆಂಡ್ಸ್, ಗೃಹಜ್ಯೋತಿ ಫಲಾನುಭವಿಗಳಿಗೆ ಬಂದಿರುವಂತಹ ಬಿಗ್ ಅಪ್ಡೇಟ್ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತಿದ್ದೇನೆ. ನೀವು ಕೂಡ ಯಾರಿಗೆ ಈ ಉಚಿತ ವಿದ್ಯುತ್ ದೊರೆಯುವುದಿಲ್ಲ ಎಂಬುದನ್ನು ತಿಳಿಯಬಹುದಾಗಿದೆ. ಕರ್ನಾಟಕದಲ್ಲಿರುವಂತಹ ಎಲ್ಲ ಜನರು ಕೂಡ ಈಗಾಗಲೇ ಹಲವಾರು ತಿಂಗಳಿನಿಂದ ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಉಚಿತವಾದ ವಿದ್ಯುತ್ಗಳನ್ನು ಪಡೆದುಕೊಳ್ಳುತ್ತಿದ್ದೀರಾ. ಯಾವುದೇ ರೀತಿಯ ಕರೆಂಟ್ ಬಿಲ್ಗಳನ್ನು ಕೂಡ ಕಟ್ಟುವಂತಿಲ್ಲ, ಎಲ್ಲವೂ ಕೂಡ ಉಚಿತವಾಗಿಯೇ ಸಿಗುತ್ತಿದೆ. ಎಲ್ಲವೂ ಎಂದರೆ ಸರ್ಕಾರಿ ಯೋಜನೆಯಡಿ ಗೃಹಜ್ಯೋತಿ ವಿದ್ಯುತ್ ಮಾತ್ರ ಉಚಿತವಾಗಿ ದೊರೆಯುತ್ತಿದೆ. 200 ಯೂನಿಟ್ಗಳವರೆಗೂ ಕೂಡ ನಾವೆಲ್ಲರೂ ಉಚಿತ ವಿದ್ಯುತ್ಗಳನ್ನು ಬಳಕೆ ಮಾಡುತ್ತಿದ್ದೇವೆ. ಇನ್ಮುಂದೆ ಈ ರೀತಿಯ ಒಂದು ಸೌಲಭ್ಯ ಎಲ್ಲ ಅಭ್ಯರ್ಥಿಗಳಿಗೂ ದೊರೆಯುವುದಿಲ್ಲ. ಏಕೆಂದರೆ ಸರ್ಕಾರವು ಈಗಾಗಲೇ ಮಾಹಿತಿಯನ್ನು ಕೂಡ ನೀಡಿದೆ. ಸಾಕಷ್ಟು ಗೃಹಜ್ಯೋತಿ ಫಲಾನುಭವಿಗಳು 200 ಯೂನಿಟ್ಗಳಿಗಿಂತ ಹೆಚ್ಚಿನ ಅಧಿಕವಾದ ವಿದ್ಯುತ್ಗಳನ್ನು ಬಳಕೆ ಮಾಡುತ್ತಿದ್ದರೆ ಅಂತಹ ಅಭ್ಯರ್ಥಿಗಳ ವಿದ್ಯುತ್ ಶುಲ್ಕವು ಕೂಡ ಹೆಚ್ಚಾಗಲಿದೆ. ಅಂದರೆ ನೀವೇನಾದರೂ 150 ಯೂನಿಟ್ ವಿದ್ಯುತ್ಗಳನ್ನು ಪ್ರತಿ ತಿಂಗಳು ಕೂಡ ಬಳಕೆ ಮಾಡುತ್ತೀರಿ ಎಂದರೆ ಮಾತ್ರ ನಿಮಗೆ ಮುಂದಿನ ದಿನಗಳಲ್ಲಿ 200 ಯೂನಿಟ್ಗಳವರೆಗೆ ಉಚಿತ ವಿದ್ಯುತ್ ದೊರೆಯುತ್ತದೆ. ಆದರೆ ನೀವು 200 ಯೂನಿಟ್ಗಳಿಗಿಂತ ಹೆಚ್ಚಿನ ಅಧಿಕವಾದ ವಿದ್ಯುತ್ತನ್ನು ಬಳಕೆ ಮಾಡುತ್ತೀರಿ ಎಂದರೆ ನಿಮಗೆ ಮುಂದಿನ ದಿನಗಳಲ್ಲಿ ಈ ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಉಚಿತ ವಿದ್ಯುತ್ ದೊರೆಯುವುದಿಲ್ಲ. ದೊರೆತರೂ ಕೂಡ ಎಲ್ಲ ರೀತಿಯ ಶುಲ್ಕದ ಮೊತ್ತವನ್ನು ನೀವೇ ಕೂಡ ಪಾವತಿ ಮಾಡಬೇಕಾಗುತ್ತದೆ. ಯಾವ ರೀತಿ ಅಂತೀರಾ? ಅಂದರೆ ನೀವು ಪ್ರಸ್ತುತ ಈ ತಿಂಗಳಿನಲ್ಲಿ 200 ಯೂನಿಟ್ಗಳಿಗಿಂತ ಹೆಚ್ಚಿನ ವಿದ್ಯುತ್ಗಳನ್ನು ಬಳಕೆ ಮಾಡುತ್ತಿದ್ದೀರಿ ಎಂದು ಭಾವಿಸಿ. ಬಳಿಕ ಆ ಶುಲ್ಕದ ಮೊತ್ತವೂ ಕೂಡ ನಿಮ್ಮ ಮನೆಯ ಬಾಗಿಲಿಗೆ ರಶೀದಿಯಾಗಿ ಬರುತ್ತದೆ. ಆ ಬಂದಿರುವಂತಹ ಶುಲ್ಕದ ಮೊತ್ತವನ್ನು ನೀವು ಆ ನಿಗದಿ ತಿಂಗಳಿನಲ್ಲಿಯೇ ಕಟ್ಟಬೇಕಾಗುತ್ತದೆ. ಆ ಕಟ್ಟುವಂತಹ ಸಂದರ್ಭದಲ್ಲಿ ಶುಲ್ಕ ಮೊತ್ತ ಕೂಡ ಹೆಚ್ಚಾಗಿರುತ್ತದೆ. ಅಂದರೆ ಪ್ರತಿ ಯೂನಿಟ್ಗೂ ಕೂಡ 7 ರು ಹಣವನ್ನು ಹೆಚ್ಚು ಮಾಡುತ್ತದೆ ವಿದ್ಯುತ್ ಇಲಾಖೆ. ಈ ರೀತಿಯಾಗಿ ಮಾಡುತ್ತೇವೆ ಎಂಬ ಮಾಹಿತಿಯನ್ನು ಕೂಡ ಈಗಾಗಲೇ ಹೊರಹಾಕಿದೆ. ಆ ಮಾಹಿತಿಯಂತೆ ಎಲ್ಲ ಗೃಹಜ್ಯೋತಿ ಫಲಾನುಭವಿಗಳಿಗೆ ದೊಡ್ಡ ಮೊತ್ತದ ಹಣವನ್ನೇ ವಿಧಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ಫ್ಯಾನ್ಗಳನ್ನು ಕೂಡ ಬಳಕೆ ಮಾಡುತ್ತಾರೆ. ಏಕೆಂದರೆ ಇದು ಬೇಸಿಗೆ ಕಾಲ. ಬೇಸಿಗೆ ಕಾಲದಲ್ಲಿ ಎಲ್ಲ ಜನರು ಕೂಡ ಫ್ಯಾನ್ ಇಲ್ಲದೆ ಮಲಗಲು ಸಾಧ್ಯನೇ ಇಲ್ಲ. ಫ್ಯಾನ್ ಹಾಕುವುದರಿಂದ ಕೂಡ ವಿದ್ಯುತ್ ಬಳಕೆ ಆಗುತ್ತದೆ. ಆ ಸಂದರ್ಭದಲ್ಲಿ ಆ ತಿಂಗಳಿನಲ್ಲಿ ಹೆಚ್ಚಿನ ಅಧಿಕವಾದ ಶುಲ್ಕವೂ ಕೂಡ ಅನ್ವಯವಾಗುತ್ತದೆ. ಆದ್ದರಿಂದ ನೀವು ಕೂಡ ಎಚ್ಚರಿಕೆಯಿಂದ ನಿಮ್ಮ ಮನೆಗಳಲ್ಲಿ ವಿದ್ಯುತ್ಗಳನ್ನು ಬಳಕೆ ಮಾಡಿರಿ. ನೀವು 200 ಯೂನಿಟ್ ಉಚಿತವಾಗಿ ದೊರೆಯುತ್ತದಲ್ಲ, ಫ್ಯಾನ್ಗಳನ್ನು ಹಾಕುವುದು ಮತ್ತು ಇನ್ನಿತರ ವಿದ್ಯುತ್ಗಳನ್ನು ಬಳಕೆ ಮಾಡುವುದರಿಂದಲೂ ಕೂಡ ನಿಮಗೆ ಹೆಚ್ಚಿನ ಶುಲ್ಕ ಅನ್ವಯವಾಗಲಿದೆ.
ಸ್ನೇಹಿತರೆ, ಇದು ಎಲ್ಲರಿಗೂ ಕೂಡ ಅನ್ವಯವಾಗುವುದಿಲ್ಲ. ಯಾರು 200 ಯೂನಿಟ್ಗಿಂತ ಹೆಚ್ಚಿನ ಅಧಿಕವಾದ ವಿದ್ಯುತ್ಗಳನ್ನು ಬಳಕೆ ಮಾಡುತ್ತಾರೋ ಅಂತಹ ಅಭ್ಯರ್ಥಿಗಳಿಗೆ ಮಾತ್ರ ಈ ರೀತಿಯ ಒಂದು ನಿಯಮ ಅನ್ವಯಿಸುತ್ತದೆ. ಈ ರೀತಿಯ ಹೊಸ ನಿಯಮವನ್ನು ಇಲಾಖೆಯು ಏಕೆ ಜಾರಿಗೊಳಿಸಿದೆ ಅಂದರೆ, ವಿದ್ಯುತ್ ಪೂರೈಕೆ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಆಗುತ್ತಿಲ್ಲ. ಆ ಸಂದರ್ಭದಲ್ಲಿ ಎಲ್ಲ ರೀತಿಯ ಒಂದು ವಿಧವಾದ ಹೊಸ ನಿಯಮಗಳು ಜಾರಿಗೊಳಿಸಲೇಬೇಕಾಗುತ್ತದೆ. ಈ ಜಾರಿಗೊಳಿಸುವಂತಹ ನಿಯಮದಿಂದ ಕೆಲ ಅಭ್ಯರ್ಥಿಗಳು ಎಚ್ಚರಿಕೆಯಿಂದ ವಿದ್ಯುತ್ಗಳನ್ನು ಕೂಡ ಬಳಕೆ ಮಾಡುತ್ತಾರೆ. ತಮ್ಮ ಮನೆಗಳಲ್ಲಿ ಹೆಚ್ಚಿನ ಪ್ರಮಾಣದ ವಿದ್ಯುತ್ಗಳನ್ನು ಕೂಡ ಬಳಕೆ ಮಾಡುವುದಿಲ್ಲ. ಅಂತಹ ಸಮಯದಲ್ಲಿ ಕೂಡ ವಿದ್ಯುತ್ಗಳು ಪೂರೈಕೆ ಹೆಚ್ಚಿನ ಪ್ರಮಾಣದಲ್ಲಿ ಆಗುವುದಿಲ್ಲ. ಇದು ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಅನ್ವಯವಾಗುವುದಿಲ್ಲ ಎಂದು ಈಗಾಗಲೇ ತಿಳಿಸಿದ್ದೇವೆ. ನಿಮ್ಮ ಒಂದು ವರ್ಷದ ವಿದ್ಯುತ್ ಬಿಲ್ಗಳನ್ನು ಲೆಕ್ಕಾಚಾರ ಮಾಡಿ ನಿಮಗೆ ಗೃಹಜ್ಯೋತಿ ಯೋಜನೆಯಡಿಯಲ್ಲಿ ಉಚಿತ ವಿದ್ಯುತ್ತನ್ನು ಪೂರೈಕೆ ಮಾಡುತ್ತಿದೆ ಸರ್ಕಾರ. 200 ಯೂನಿಟ್ಗಳವರೆಗೂ ಕೂಡ ಈವರೆಗೂ ನೀವು ಬಳಕೆ ಮಾಡಬಹುದು. ಇನ್ಮುಂದೆ ಆ ರೀತಿಯ ಒಂದು ನಿಯಮ ಇರುವುದಿಲ್ಲ. ಹೊಸ ನಿಯಮದೊಂದಿಗೆ ಮುನ್ನುಗ್ಗಲಿದೆ ಸರ್ಕಾರ ಮತ್ತು ವಿದ್ಯುತ್ ಇಲಾಖೆ. ಹಾಗಾಗಿ ಅತಿ ವಿದ್ಯುತ್ ಬಳಕೆಯನ್ನು ನಿಲ್ಲಿಸಿ, ಆದಷ್ಟು ವಿದ್ಯುತ್ ಬಳಕೆಯನ್ನು ಕಡಿಮೆ ಬಳಸಿ. ಇನ್ನೂ ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಕೂಡ ನಮಗೆ ಮುಖ್ಯ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.